ಶಿವ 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 ಶಿವ, ಕಾಲು, ಅಯ್ಯಯ್ಯೋ, ಒಳ್ಳಿನ ಮೇಲೆ ಕಾಲಿಟ್ಟಿ ನೋಡು. ಅಯ್ಯಪ್ಪ, ಬಗ್ಗವಲು ಕಾಲು, ವಯಸ್ಸಾಗೈತಿ. ಹ್ಮ್, ಸೊಸಿ ಕೈಯನು ಎರಡು ಚಂದಾಗ ರೊಟ್ಟಿ ತಿನ್ನಾನಂದ್ರ ನಮ್ಮ ಹಣೆ ಬರಕ್ಕಿಲ್ಲ. ಏನು ಮಾಡ್ಬೇಕು? ಹ್ಮ್
ಯವ್ವ ಬೇಯವ್ವ, ಬಾ ಬೇ, ಉಣ್ಣಕ್ ಕೊಡ್ಬಾ, ಹೊಟ್ಟಸ್ಬಿಡತ್ ನನಗ.
ಊರಾಡೆನ ಒಯ್ದು ಹೊಟ್ಟ ಸತನ. ಆ ಒಂದಿಟ್ಟು ಹೋಗಿ ಕಿರಾಣಿ ಸಾಮಾನು ಏನ್ರ ತಗೊಂಬಾರಪ್ಪ ಅಂದ್ರ ನಿನಗ ಮುಕುಳಿಯಿಂದ ಗಾಳಿ ಮಾಡ್ಕೊಂಡು ಹಂಗ ಅಡ್ಡಾಡ್ತಿದ್ದಿ. ಈಗ ಬಂದಾನ, ಹೊಟ್ಟ ಸತ್ಯವ, ಏನ್ರ ನೀಡ್ಕೊಡ ಅಂತ. ಏನು ಮಾಡಿಲ್ಲ ನಾನು, ಅನ್ನ ಮಾಡೀನಿ, ಸಂಗಿನಕ್ಕಿ ಅನ್ನ. ಬೇಕಂದ್ರ ಉಣ್ಣು, ಬ್ಯಾಡಂದ್ರ ಬಿಡು.
ಆತು, ಅದನ್ನ ನೀಡ್ಕೊಂಬಾ ಅನ್ನ ಸಾರನ.
ಏನ ಸಾರು? ಅಯ್ಯಯ್ಯಪ್ಪ, ಒಂದ್ ವಾರ ಒಪ್ಪತ್ತಾತ್ ನಾನು ಸಾರಿನ ಮಕ್ಕ ನೋಡಿ. ನೀನು ಒಳ್ಳೆ ಬ್ಯಾಡ ಅದಾವ ಮನ್ಯಾಗ ಸಾರು ಮಾಡಕ್ ನಿನಗ? ಏನ್ ಟಮಾಟೆ ಹಣ್ಣಿನ ಸಾರು ಮಾಡಕ್ ಟಮಾಟೆ ಅದಾವ? ಏನು ಹುಂಚೆ ಹಣ್ಣಿನ ಸಾರು ಮಾಡಕ್ ಹುಂಚೆ ಹಣ್ಣು ಐತ? ಏನೇನೂ ಇಲ್ಲಪ್ಪ, ಏನಾಗಿ ಸಾರು ಮಾಡ್ಲಾನ? ಬಿಸಿನೀರ್ ಬೇಕಾದ್ರೆ ಕಾಶಿ ಹೋಗು, ಕಟ್ಟಿಗೆ ಏನ್ ಜಗ್ಗ ಸಿಗ್ತಾವು ಆರ್ಸ್ಕೊಂಬಂದು ಇಟ್ಟೀನಿ, ಒಲಿ ಹಚ್ಚಿ ಬಿಸಿನೀರನ್ನು ನೀರು ಜಗ್ಗದವಲ್ಲಿ ಹೋಗು, ಟ್ಯಾಂಕ್ನಾಗ ತುಂಬ್ಕೊಂಬಂದು ಕುಡಿಕ ಸಾರ.
ಇವನವನ ಏನ್ ಮಾತಾಡ್ತಿ ಬೇ ಯವ್ವ? ಮತ್ತ ಅಂದಾಗ ಏನೀಗ ಬರೀ ಸಪ್ಪನ್ನ ಉಣ್ಣಕ್ಕಾಗತ್ತಾ?
ಮತ್ ನಾ ಏನ್ ಮಾಡ್ಲಪ್ಪ? ಸಪ್ಪ ನನ್ನ ಉಣ್ಣಕ್ಕಾಗಲ್ಲ ಅಂದ್ರೆ ದುಡ್ಕಂಡ್ ತಗೊಂಬಂದು ಏನ್ರ ತಗೊಂಬರ್ರಿ ತಂದಿ ಮಗ. ಏನ್ ನಾ ಹೋಲೆ ಕೂಲಿಗೆ? ಇಲ್ಲಿ ಮನೆಯನು ಕೆಲಸ ಮಾಡತ್ಲಿಗೆ ನಾ ನನಗ ನಾನು ಹುಟ್ಟದ್ದು ಬೆಳೆದದ್ದು ಎಲ್ಲ ನೆನಪಾಗಿ ಹೋಗುತ್ತ. ಇನ್ನ ನೋಡಲ್ಲಿ ಹೋಗಿ ಬಟ್ಟೆ ಒಗಿಬೇಕು. ಬಟ್ಟೆ ಒಗ್ಯಾನ ಅಂದ್ರ ಒಂದು ಸಬಕಾರ ಹುಡಿ ಇಲ್ಲ. ಸಬಕಾರ ಹುಡಿ ಬೇಕಂತಂದ್ ನಾನು ಆಕೆ ಮಗ್ಳ ಮನ್ಯಾಗ ಆಕೆದಾಳಲ್ಲ ಆ ಹುಡುಗಿ, ಮೊನ್ನೆ ಮೊನ್ನೆ ಮದುವೆಗೈತಿ. ಅದೇನ ಅದು ಮುದೇವಿ ಒಂದು ಸಬಕಾರದ ಹುಡಿ ಇದು ಕೊಡವ ಅಂದ್ರ ಅಯ್ಯ, ಎಂತ ಮಾತಾಡ್ತದ. ಈಗ ನೋಡು, ಬಟ್ಟೆ ಒಗ್ಯಾಕು ಸಬಕಾರ ಇಲ್ಲ, ಮನ್ಯಾಗ ಅಡಿಗೆ ಮಾಡಾಕ ದಿನಸಿಲ್ಲ. ಮತ್ತೆ ಏನ್ ಮಾಡ್ಲಪ್ಪ ನಾನು? ನಿಮ್ಮಪ್ಪ ನೀನು ಆ ಗುಡಿ ಕಟ್ಟಿ ಕುತ್ಕೊಂಡು ಹುಲಿ ಮನೆ ಆಟ ಆಡಂದ್ರೆ ಚಂದ ಆಟ ಆಡಿ ಬರ್ತೀರಿ. ನನಗಂಕರು ಹೊಲಕ್ಕೆ ಪಲಕ್ಕೆ ಹೋಗಿ ದುಡಿಯೋದಾಗೋದಿಲ್ಲ. ಆಕಿ ಪಾರ್ವತಿ ಇದ್ದಾಗ ದುಡ್ಡು ತಂದು ಹಾಕ್ತಿದ್ಲು, ಆಕೆ ಅಡ್ಗಿನೂ ಮಾಡಿ ಹಾಕ್ತಿದ್ಲು. ಈಗ ನಾನಾ ಎರಡು ಮಾಡಂತ ನನಗಾಗಲ್ಲಪ್ಪ, ನಂಗೆ ವಯಸ್ಸಾಗೈತಿ. ಹೋಗು, ನೀನ್ ಹೆಂಡತಿಗೆ ಏನು ಆಕೇನ ಕೊಟ್ಲಲ್ಲ ನಿನಗ ಡೈವೋರ್ಸ್, ಹೋಗಿ ಆಕಿನ ಕರ್ಕೊಂಬಂದು ಮಾಡಿಸ್.
ಯವ್ವ, ಈಗ ಏನ್ ಬೇ ನಿಂದು? ಈಗ ಅಂದಾಗ ಹಾಕ್ಯಂಡ್ ಉಣ್ಣಾಕ ಏನಾರ ಐತೆ ಇಲ್ಲ? ಆಟ ಹೇಳಂಗ.
ಹ್ಞೂ ಏನೈತಂದ್ರ ಹುಳಿ ಮಜ್ಜಿಗೆ ಅದಾವ. ಆಕಿ ಮಗ್ಳ ಮನಿ ಆಕಿ ಬೆಣ್ಣೆ ತೆಗ್ಯಾಕ ಮಜ್ಜಿಗೆ ಇಟ್ಟಿದ್ಲ, ಅದ ಮಜ್ಜಿಗೆನ ತಗೊಂಬಂದು ಉಪ್ಪು ಹಾಕಿ ಇಟ್ಟೀನಿ. ಒಂದಿಟ್ಟು ಅವ್ರ ಮನ್ಯಾಗ ಹಸಿ ಖಾರ ಇಸ್ಕೊಂಬಂದು ಅದ್ರಾಗ ಹಸಿ ಖಾರ ಒಗೆದು ಉಪ್ಪು ಹಾಕಿ ಕಲಿಸಿಟ್ಟೀನಿ. ಅದನ್ನ ಹಾಕ್ಯಂಡು ಅನ್ನ ಮಜ್ಜಿಗೆ ಉಣ್ಣು ಬೇಕಂದ್ರ, ಬ್ಯಾಡ ಅಂದ್ರ ಬಿಡು.
ಬೆಣ್ಣಿಗಂತ ಹೆಪ್ಪ ಹಾಕಿ ಬೆಣ್ಣಿ ಕಡ್ ತೆಗ್ದಿರೋ ಮಜ್ಜಿಗೆ ಏನಾರ ಚಲೋ ಇರ್ತಾವ ನಾವು? ಹೆಂಗ್ ವಾಸನೆ ಇರ್ತಾವ? ಆ ತಿಂಗಳಾಂಗಟ್ಲೆ ಕೆನಿ ಕೂಡ್ಸಿಟ್ಟಿರ್ತಾರ, ಅದ್ರಾಗ ಮೊಸರು ಮೊಸರು ಮಾಡಿ ಅದನ್ನ ಬೆಣ್ಣಿ ತೆಗ್ದಿರ್ತಾರ ಅವ್ರು ಹೆಪ್ಪಾಕಿ. ಅದು ವಾಸನೆ ಹೆಂಗಿರುತ್ತದ? ಏ ನಿನ್ನ ಆ ಮಜ್ಜಿಗೆಗೆ ಹೆಂಗ ಅನ್ನ ಉಣ್ಣಕ್ಕಾಗತ್ತ? ಹೋಗು ಹೋಗು, ಮಗಳ ಮನ್ಯಾಗ ಒಂದ್ ಕಪ್ ಸಾರ ಇಸ್ಕೊಂಬೋಗು.
ಯಪ್ಪ, ಯಾರ ಮನೆಗೂ ಅಲ್ರಿ, ಎಲ್ಲಾರ ಮನಿನೂ ಮುಗ್ದವ್. ವಾರ ಒಂದ್ ವಾರ ಒಪ್ಪತ್ತಾತು, ಯಾರ್ಯಾರ ಮನಿನೂ ಬಿಟ್ಟಿಲ್ಲ. ಮೂರ್ ಹೊತ್ತಿಗೆ ಆಗಷ್ಟು ಓಣಿ ತುಂಬಾ ಅಡ್ಡಾಡಿಸ್ಕೊಂಬಂದಿನಿ ಸಾರ್. ಈಗ ನಾ ಅವ್ರ ಮನೆ ಮುಂದೆ ಸುಮ್ಮನೆ ಅಡ್ಡಾಡ್ಕೆ ಅಂತ ಹೋದ್ರನ ಆ ಸಣ್ಣ ಹುಡ್ರ ಕೈಲಿ ಮನೆಗೆ ಯಾರು ದೊಡ್ಡರಿಲ್ಲ ಅಂತ ಹೇಳಿಸ್ತಾರೀಗ. ಹಂಗಾಗಿ ಹೋಗೈತಿ. ಏನೇನು ಹುಟ್ಲಿಲ್ಲ. ಹುಟ್ಟಿದ್ದು ಅದೊಂದು ಹುಳಿ ಮಜ್ಜಿಗೆ, ಅದೊಂದು ಹಸೆ ಖಾರ. ಬೇಕಂದ್ರ ಹಾಕ್ಯಂಡು ಉಂಡ್ರಿ ತಂದಿ ಮಗ. ನನ್ನ ಜೀವ ಅಂತೂ ತಿನ್ಬ್ಯಾಡ್ರಿ. ನಾ ಬಟ್ಟೆ ಒಗ್ಯಕೊಂಟೀನಿ ಹೊರಗ.
ಇದು ಎಂತ ಗತಿ ಬಂತ್ ಬಿ ನಮಗ? ಆ ಇಷ್ಟಕ್ಕೆಲ್ಲ ಕಾರಣನ ಆ ಜ್ಯೋತಿ. ನಾನೇನ್ ಆ ಜ್ಯೋತಿನ ಬಿಡೋದಿಲ್ಲ ಇಷ್ಟಕ್ಕನ. ಆ ರಾಘುನ್ ಮದುವೆಯಾಗಿ ಆರಾಮಾಗಿ ಇರ್ಬೇಕಂತ ಅನ್ಕೊಂಡಿಯ ನೀನು? ನಿನ್ನನ್ನು ಮಾತ್ರ ಬಿಡಲ್ಲಲೇ. ನಾನಿಲ್ಲಿ ಒಂದೊಂದು ಅಗಳಿಗೂ ನಾನು ಇಷ್ಟು ಕಷ್ಟಪಡಕತ್ತೀನಿ, ನಿನಗೂ ಆ ಪರಿಸ್ಥಿತಿ ತಂದ ತರ್ತೀನಿ ಜ್ಯೋತಿ, ತಂದ ತರ್ತೀನಿ. ಯಪ್ಪ, ಆಮೇಲೆ ಏನ್ರ ತರಕಂತ್ಯಂತ ಮೊದ್ಲು ತಿನ್ನಕ್ ಏನ್ರ ತಗೊಂಬೋಲೆ. ಬಾಯಿ ಅನ್ನೋದು ಜಿಡ್ಡುಗಟ್ಟುಗೈತಿ. ಒಂದಿಟ್ಟು ಚಿಕನ್ನ ಮಟನ್ನ ಪಿಸ್ತ ಎಗ್ಗ ಪಿಗ್ಗ ತಂದ್ರ ತಿಂದ್ರ ತಿಂದೆವು. ಇದು ಏನ್ಲ ಇದು ಅನ್ನ ಹುಳಿ ಮಜ್ಜಿಗೆ ಉಣ್ಣ ಕರ್ಮ ಬಂದೈತಿ ನಮಗ. ಏನ್ ಮಾಡ್ಬೇಕಪ್ಪ ಈಗ? ಹೋಗಿ ಕಿರಾಣ ಅಂಗಡಿ ಕಿರಾಣಿ ತರುಣಂದ್ರ ಅಲ್ಲಿ ಸಾಲ ಐತಿ, ಅವನು ಬರ್ತಾನ. ಈಗ ಹೆಂಗ ಮಾಡ್ಬೇಕು ನನಗೂ ಗೊತ್ತಾಗೋಲ್ದು. ಹ್ಮ್ ಯಪ್ಪ, ಒಂದ್ ಕೆಲ್ಸ ಮಾಡು. ಹ್ಮ್ ಏನ್ ಹೇಳು? ಈಗ ನಿಮ್ಮ ಅವನ ಮನೆಗೆ ಹೋಗು, ನಾನು ಒದ್ರಾಡಿ ಹಂಗ ಹಿಂಗ್ ಮಾಡಿ ಆ, ಪಾರ್ವತಿ ಹತ್ರ ಒಂದಿಷ್ಟು ರೊಕ್ಕ ಇಸ್ಕೊಂಬರು ನಾನು.
ಆ ಒಂದ್ ರೂಪಾಯಿನೂ ಕೊಡೋದಿಲ್ಲ ಆಕಿ. ಚಪ್ ಚಪ್ಲಿಲ್ಲಿ ಹೋಗಿ ಹೊಡೆದು ಕಳಿಸ್ತಾಳ ಆಕಿ ಹೋದ್ರಿ ಅಂದ್ರೆ ನೀವು.
ಹ್ಞೂ ಯಪ್ಪ, ಆಕಿ ಮೊದ್ಲ ಮೊನ್ನೆ ಆಕಿಗೆ ಅಂತ ಪರಿ ನಾವು ಹೊಡೆದ್ ಬಡ್ದು ಕೂಡ ಹಾಕಿವಿ, ಅದು ಸಿಟ್ಟೈತೆ. ಈಗ ಸಾವ್ಕಾರನ್ ಮನಿ ಸೇರ್ಯಾಳ, ಅಲ್ಲಿ ಸುಪ್ಪತ್ತಿಗೆ ಮಕ್ಕೊಂಡ್ರಿ ಆಕಿ. ನಾವು ಹೋದ್ವಿ ಅಂದ್ರೆ ನಮಗ ಯವ್ವ ಯಪ್ಪ ಎಣ್ಣ ತಮ್ಮ ಬಂದ್ರಿನು ಬರ್ರಿ ಅಂತಂದು ಕರಿಸಿ ನಮಗ. ಅದಕ್ಕ ನಾನೇನಂತೀನಂದ್ರಪ್ಪ, ದೊಡ್ಡಗೌಡ್ರು ಹೊಲಕ್ಕ ಹೆಂಗೂ ಪಾರಕ್ಕ ಕೂಲಿಗೆ ಹೋಗಿದ್ಲಾ ದಿನಗೂಲಿಗೆ, ಮತ್ ನೀನು ಅವನು ಹಂಗ ಹೋರಿ. ಆ ನಿನಗ ಮುನ್ನೂರು ಕೊಡ್ತಾರ, ಹೋಗಿ ಎರಡ್ನೂರು ಕೊಡ್ತಾರ, ಒಟ್ಟ ಐನೂರು ರೂಪಾಯಿ ಬರ್ತೈತಿ. ಐನೂರು ರೂಪಾಯಿ ತಿಂಗಳಿಗೆ ಏಟಾತು, ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಇದ್ ಬಿಡ್ಬೋದು. ಅಷ್ಟ್ ಮಾಡಪ್ಪ, ನನಗೇನ ಇದ ಒಳ್ಳೆ ಐಡಿಯಾ ಅನ್ಸುತ್ತ. ಹಂಗೇನಾರ ಗೌಡ ನಿಮ್ಮನ್ನ ಕೆಲ್ಸಕ್ ಬೇಡ ಅನ್ನಂದ್ರ ಬೇಕಾದ್ರೆ ನಾ ಮಾತಾಡ್ತೀನಿ.
ಅಲ್ಲಲ್ಲ, ನೀನೇನು ಮಗನ ಏನ? ನೀನ್ ನನಗೆ ಶತ್ರುನ ನೀನು ಅಂತಿ ನಾನು. ನಿನ್ನ ಹೆಜ್ಜೆ ಅಡಗ್ಲಿ.
ಏ ಮುದುಕಿ, ಏನದ ಮಾತಾಡೋದು?
ಏನ್ಲಾ ಹಡದವ್ಗನ? ಏ ಮುದಿಕೆಂತೀಯ? ನಿನ್ನ ಬಾಯಾಗ ಹುಳ ಬಿದ್ದು ನೀನ್ ನೆಗದು ಬಿದ್ದು ನೆನಿಕ ಆಗ್ಲಿ, ನೀನು ಹೆಣಕ್ ಸುಣ್ಣ ಸುರಿ ಬರ್ಲಿ, ಆ ನಿನ್ನ ಅಳು ಮಾಡಿ ಮಣ್ಣು ಹಾಕಿ ಬರ್ಲಿ.
ಏಯ್ ಬಾಯ್ ಮುಚ್ಚಾ ಮುದುಕಿ, ಮತ್ತಿಲ್ಲಡಿಲಿ ಒಂದ ಕೈಯಾಗ ನೀನು ಕುತ್ತಿಗೆ ಹಿಚ್ಚಿಗೆ ಹಿಂದೆ ಅಂದ್ರೆ ಇಲ್ಲಡಿ, ಮತ್ತ ನಿಗರ್ಕೊಂಡು ಹೊಕ್ಕಿದಲ್ಲೇ ಒಳ್ಳಾಗ ಹಾಕಿ ಕುಟ್ಟಿ ಬಿಡ್ತೀನಿ ನಿನ್ನ ಹಿಂದ.
ನೋಡ್ರಿ ನೋಡ್ರಿ, ಗಂಡ ಮಗ ಗಂಡ ಮಗ ಅಂತಂದು ಈಟುದ್ದ ಇವನು ಇವನು ಉದ್ದಾನು ಸುರಿದು ಆಕಿಗಲ್ಲ ಅನ್ಯಾಯ ಮಾಡಿ ಹೆಣ್ಮಗಳಿಗೆ ಇವಂಗ್ ಒಳ್ಳೇದ್ ಮಾಡಕ್ ನಾ ಹೋದ್ರ ಇವ ನನ್ನ ಒಳ್ಳಾಗ ಹಾಕಿ ನನ್ನ ಹೊಡಿತಾನಂತ ನೋಡ್ರಿ ಇವ. ಇವನ ಬಾಯಾಗರ ಊರನರ್ ಸಗಣಿ ಹಾಕ್ಲಿ.
ಹ್ಮ್ ನೋಡ್ ನೋಡಿ ಎಷ್ಟ್ ಚಂದ ಹೇಳ್ತಾನ. ನಾನು ನೀನು ಹೋಗಿ ಕೂಲಿ ಮಾಡ್ಕೊಂಬಂದು ಇವನು ಸಾಕ್ಬೇಕಂತ. ಆ ಅಷ್ಟು ದೊಡ್ಡದು ದಪ್ಪಂದ ಮಕದ ಮೇಲೆ ಮೀಸಿ ಬಿಟ್ಕೊಂಡ ನನ್ನ ಗಂಡ ಸಾಗಿ ಎಷ್ಟ್ ಚಂದ ಮಾತಾಡ್ತಾನ ನೋಡಿವ. ಆ ಲೋಫರ್ನ ತಗೊಂಬಂದು ನೋಡ, ನೀನು ತಂದು ದುಡ್ದು ನಮ್ಮನ್ ಸಾಕ್ಬೇಕು, ನಮಗೇನ್ ದರ್ದಿಲ್ಲ. ದರ್ದಿಲ್ಲ ದರ್ದಿಲ್ಲ ಅಂದ್ರೆ ಈ ಮನ್ಯಾಗ ಯಾಕದಿರಿ? ಮನೆ ಬಿಟ್ಟು ತೊಲಗ್ರಿ ಇಬ್ರು. ಹೋರಿ ಜಗ್ಗನಾಥಾಶ್ರಮದವು ನಿಮ್ಮಂತ ಮುದುಕ ಮುದುಕಿಗೆ ಬಿಟ್ಟಿ ಊಟ ಹಾಕ್ತಾರ, ಅಲ್ಲೋಗಿ ತಿನ್ಕೊಂಡ್ ಬಿದ್ದಿರ್ರಿ. ನನಗೂ ಏನ್ ದರ್ದಿಲ್ಲ. ಎಲ್ಲ ಅಲ್ಲ ಫಂಗ್ ಸುಳೆ ಮಗನ. ಯಪ್ಪ.
ಏನ್ಲಾ ನಿಮ್ಮ ಅಪ್ಪಗನ ರೋಪಕಷ್ಟು ದೊಡ್ಡವಾಗಿ ಏನ್ ನೀನು ನೀನ ಬಾಯಾಗರ.
ಎಷ್ಟು ಚಂದ ನಾವು ಅಕ್ಕಲ್ ಹಾಕಿ ಏನೇನ ಮಾಡಿ ಆ ಸಾಹುಕಾರನ ಮಗಳನ್ನ ತಂದು ನೀನು ಕಟ್ಟಿದ್ವಿ ನಾವು. ನೀ ಏನ್ ಮಾಡ್ದಿ? ಆ ನೀ ಏನ್ ಮಾಡ್ದಿ? ಯಾವ್ಯಾವಕ್ಕೆ ಹಿಂದನ ಒಂದ್ ರೂಪಾಯ್ದು ಒಂದ್ ರೂಪಾಯ್ದು ಯೋಗ್ಯತೆ ಇರ್ಲಾರ್ದ ಹುಡುಗಿಯರಿಂದ ಅವು ಒಂದು ಆಸ್ತಿ ಇಲ್ಲ ಪಾಸ್ತಿ ಇಲ್ಲ ಅಂತ ಹುಡುಗಿಯರಿಂದ ಹೋಗಿ ಇರೋ ಬರೋ ಆಸ್ತಿ ಎಲ್ಲ ಕಳೆದು ಆ ಹುಡುಗಿನೂ ಚಂದಾಗ ನೋಡ್ಕೊಳ್ಳಾರ್ದಂಗ ಇರೋ ಬರೋ ಕಾಯಿಲೆ ಅದಾವಂತಕಿ ಹೇಳಿ ಮತ್ತ ಆಕಿ ಸಾಲ್ದಂತ ಹೇಳಿ ನಿನಗ ಮತ್ತ ಆಕಿ ತಂಗಿನೂ ಬೇಕಾಗಿ ನೀನ್ ಇಷ್ಟೆಲ್ಲ ನಾಟಕ ಮಾಡಿ ಅದೆಲ್ಲ ಅವ್ರ ಅವ್ರ ಅಪ್ಪಗ ಅವ್ರ ಅಣ್ಣಗ ಗೊತ್ತಾಗಂಗ್ ಮಾಡಿ ನಮ್ಮನ್ನು ಬೀದಿಗೆ ತಂದು ನಿಂದ್ರಿಸಿದ್ದಲ್ದ ಮತ್ತೀಗ ನಮಗ ಬಾಯ್ ಬಂದಂಗ ಮಾತಾಡ್ತೀಯಾ ಸುಳೆ ಮಗನ ಇವತ್ ನಿನ್ನ. ಏ ಸಾಕಳ ಮೋದಿಯ ಸರಿ. ಯವ್ವಾ ಯವ್ವ ಒದ್ನವ ಯವ್ವ ಒದ್ದ ಒದ್ನ ಒದ್ದಿವ ಮಗ ಅಲ್ಲಿವ.
ಬಿಡ್ಲಾ ನೀನು ನಿನ್ನ ನಿನ್ನ ನಿನ್ ಹೆಣ ಎತ್ತಿ ಬಿಡ್ಲಾ ನಿಮ್ಮಪ್ಪನ್ನ? ವಯಸ್ಸಾದ ಮುದುಕ ಓದಿತೀಯಲ್ಲ, ನಿನ್ ಚಂದ ಮಾಡ್ಲಿ.
ಹುಷಾರಾಗಿರ್ ನೀವಿಬ್ರು. ನನ್ ಸುದ್ದಿಗೆ ಏನಾರ ಬಂದ್ರಿ ನಿಮ್ನ ಹೆಣಾನ ಎತ್ತಿ ನಾನು. ನಾನು ವಾಪಸ್ ಬರತ್ಲೆ ನೀವಿಬ್ರು ಈ ಮನ್ಯಾಗ ಇರ್ತಕ್ಕದ್ದಲ್ಲ. ಏನು ನನಗ್ ಗೊತ್ತೈತಿ ಏನ್ ಮಾಡ್ಬೇಕಂತ ಹೇಳಿ. ಯಾರು ಬರ್ತಾರ ಬರ್ಲಿ. ಹ್ಮ್ ಈ ಪಾರ್ವತಿ ಮನ್ಯಾಗ ಹೋಗಿ ನಾನ ಇರ್ತೇನೆ. ಬರ್ಲಿ ಅವ ಅವ ಬರ್ಲಿ. ಆಕಿ ನನ್ನ ಹೆಂಡತಿ ಅನ್ಸ್ಕೊಂಡಾಳಲ್ಲ ಅವ್ರ ಅಣ್ಣನು ಬರ್ಲಿ. ನಾನ್ ನೋಡ್ತೀನಿ ಯಾ ಸುಳೆ ಮಗ ಬಂದ್ ನನ್ನ ಆ ಮನೆಯಿಂದ ಹೊರಗೆ ಹಾಕ್ತಾರ, ನಾನು ನೋಡ್ತೀನಿ.
ರೀ ನಿಮಗೇನಾರ ಏಟಾತನ್ರಿ? ಎಂತ ಒದ್ದನ್ರಿ ಅವ, ಅವನ ಕೈ ಸೇದೋಗ್ಲಿ, ಕಾಲಾಗ ಹುಳ ಬೀಳ್ಲಿ.
ಬದುಕಿರೋದ ಹೆಚ್ಚ ಯವ್ವ, ನಾನು ಬದುಕಿರೋದ ಹೆಚ್ಚು. ಗಂಡ ಮಗ ಗಂಡ ಮಗ ಅಂತಂದು ಸ್ವಂತ ನನ್ನ ಮಗಳಿಗೆ ನಾನು ಮೋಸ ಮಾಡಿ ಮುದುಕನ ಕಟ್ಟಿದೆ. ಹಾ, ನನಗಾಗಬೇಕಾಗಿದ್ದ ನನಗಾಗಬೇಕಾಗಿದ್ದ ನಾ ಮಾಡಿದ ಕರ್ಮಕ್ಕೆ ನಾನು ಅನುಭವಿಸ್ಬೇಕಾಗಿದ್ದ ಅನುಭವಿಸ್ಬೇಕಾಗಿದ್ದ ಈಕಿನ ನಾನು ಏನ್ ಮಾಡೋದು? ಎಲ್ಲಿ ಹೋಗೋದು ನಾವಿಬ್ರು ಈಗ? ಮನೆ ಬಿಟ್ಟು ಹೋರಿ ಅಂತಂದಂತಾನ. ಎಲ್ಲಿ ಹೋಗ್ಬೇಕೀಗ ನಾವು? ಎಲ್ಲಿ ಹೋಗ್ಬೇಕು?
ಬರ್ರಿ, ಎದ್ ಬರ್ರಿ. ಅವ ಹೇಳಿದಂಗ ಮಾಡಂಗದನವ, ಅವ ಹೇಳ್ದಂಗ ಮಾಡ್ತಾನ್ರಿ ಅವ. ಉಪಯೋಗಿಲ್ಲವ, ಮನುಷ್ಯ ಅಲ್ಲವ, ರಾಕ್ಷಸದನವ. ಕರೆನ ಆ ಕಾಳಿಂಗ್ ಸರ್ಪದಾಗ ಎಷ್ಟು ವಿಷ ಇರುತ್ತಲ್ಲ, ಅದ್ರಾಗ ಹಲ್ಲಾಗಷ್ಟ ವಿಷ ಇರುತ್ತ. ಆದ್ರೆ ಇವಂಗ್ ದೇವ್ ತುಂಬಾ ವಿಷ ಐತಿ ಇವಂಗ. ಇವ ಮಗ ಅಲ್ರಿ, ಇವ ಮಗ ಅಲ್ಲ, ನಮ್ಮಿಬ್ಬರು ಪಾಲಿನ ನೇಣು ಕುಣಿಕಿರಿ ವಾ, ನೇಣು ಕುಣಿಕಿ. ಬರ್ರಿ, ಎಲ್ಲ ಬದುಕನ ಯಾವ್ದಾರ ಗುಡಿ ಮುಂದ ಭಿಕ್ಷೆ ಬೇಡ್ರ ಬದುಕನಂತ ಇಂಥ ಮಗನ ಕೈಯಾಗ ಬದುಕದ್ ಬೇಡ. ಬರ್ರಿ ಬರ್ರಿ, ಹೋಗಂ ಬರ್ರಿ. ತಾ ಕೈತಾ ಎದ್ ಬಾ, ನಾ ಹೋಗಂಬಾರಪ್ಪ. ಅವ ಹೇಳ್ದಂಗ ಮಾಡವದನವ. ಬಾ ಹೋಗನ್ ಬಾ, ತಾ ಕೈತಾ.
ಹೌದು ಹೌದು ಅಪ್ಪ, ಸೊಂಟ ಒದಿಬೇಕಾಗಿದ್ದವ ನನಗ, ಒದಿಬೇಕಾಗಿದ್ದ. ಯಾಕೆ ಹೇಳ? ಆ ಅವ ಚಂದಿರ್ಲಿ ಅಂತಂದು ಎಲ್ಲ ರೊಕ್ಕ ರುಚಿ ತಂದು ಅವಂಗ ಕೊಟ್ಟೆ. ಅವ ಎಂಥ ಕೆಟ್ಟ ಕೆಲಸ ಮಾಡಿದ್ರು, ತಪ್ಪು ಮಾಡಿದ್ರು ನೀ ಮಾಡಿದ್ ಸರಿ ಅಂದೆ. ಅದ್ರದ ಇದೆಲ್ಲ. ಬಾ ಬಾ ಹೋಗಂಬ, ನನ್ನ ಮಗಳ ಕಾಲಿಗೆ ಬಿದ್ದು ತಪ್ಪಾತಂತ ಕೇಳಿ ಹೋಗೋಣ. ಏನ?
ಬ್ಯಾಡ್ರಿ, ಅಲ್ಲಿ ಹೋದ್ರೆ ನಮಗೆ ಅವಮಾನ ಮಾಡ್ತಾರಷ್ಟ, ನಮ್ಮನ್ನೇನು ಅವ್ರು ಕರ್ಕೊಳೋದಿಲ್ಲ. ಬ್ಯಾಡ್ ಬರ್ರಿ, ನಾವು ಯಾವ್ದಾರ ಅನಾಥಾಶ್ರಮಕ್ಕೆ ಹೋಗಂ ಬರ್ರಿ.
ಯಾ ಅನಾಥಾಶ್ರಮಕ್ಕೆ ಹೋಗಿಯ ನೀನು? ಆ ಯಾ ಅನಾಥಾಶ್ರಮಕ್ಕೆ ಹೋಗಿ ಎಲ್ಲಿ ಇರ್ತಿ ನೀನು? ಆ ಹೋಗಕ್ ರೊಕ್ಕರ ಬೇಕಾ, ದೇಹದ ಶಕ್ತಿಯರ ಬೇಕಾ ನಮಗ? ಏನು ಮಾಡಕ್ಕಾಗಲ್ಲ. ಬಾ, ಪಾರ್ವತಿ ಮನಿಗಾದ್ರೂ ಹೋಗೋಣಂತ.
ಬ್ಯಾಡ್ರಿ, ಬ್ಯಾಡ. ಎಲ್ಲರ ಹೋಗಿ ಯಾವ್ದಾರ ಕೆರಿಯರ ಬಾವಿಗೆರ ಬಿದ್ದು ಸಾಯನ.
ಬಾ, ನಮಗ ಗಂಡ ಮಗ ಹುಟ್ಟೇ ಇಲ್ಲ ಅನ್ಕೊಂಡು ಪಾರ್ವತಿಗೂ ಆಕಿ ಗಂಡಂಗೂ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳೋಣ. ಅವ್ರ ನಮ್ಮಿಬ್ರಿಗೆ ಏನಾರ ಸಹಾಯ ಮಾಡ್ತಾರ. ಇಲ್ಲ ಕೊನೆಗೆ ಸಹಾಯ ಮಾಡಲ್ಲ ಅಂದ್ರ ಯಾವ್ದಾರ ಅನಾಥಾಶ್ರಮದಾಗರ ನನ್ನ ನಿನ್ನ ಇಡ್ತಾರ. ಬಾ.
ಹ್ಮ್, ನಡ್ರಿ, ನಂಗೂ ನಿಮ್ಗೂ ಬೇರೆ ದಾರಿರ ಏನೈತಿ? ನಡ್ರಿ ಹೋಗ ನಡ್ರಿ. ಎಲ್ಲ ನಮ್ಮ ಹಣೆ ಬರ, ನಾವು ಮಾಡಿದ ಪಾಪದ ಕರ್ಮರಿ ಇದು, ನಾ ಮಾಡಿದ ಪಾಪದ ಫಲ ಇದು ಕರೆನ. ನಡ್ರಿ.